ನಾ ಅಲ್ಲಿ ಹೊಳ್ಳಿ ಗಂಗಾ ಪಾಟೀಲ್ ಯಪ್ಪ ಏನ್ ತಿನ್ನಾಕಿ ಹೆಲ್ಪರ್ತಿ ಮನಿ ಗಂಗಾ ತಂದು ಉಂಡಾರ ಮಕ್ಕಳು.
ಹಾ. ಹಾ ರೀ.
ಒಂದಿನ ನಾವು ಕೇಳಿದ್ರೆ ನೀ ಗಂಗಾ ನಮ್ಮ ಮಕ್ಕಳು ಕೊಡಲ್ಲ.
ಐತ್ರಿ.
ಯಾವಾಗಲೂ ಕಲೆಕ್ಷನ್ ಇಲ್ಲ.
ಹಾ, ಇದು ಫ್ಯಾನ್ ರೀ, ಅದಲ್ಲ ರೀ.
ಫ್ಯಾನ್.
ಹಾ, ಮೀಟ್ರ್ನೂ ಇಲ್ಲ, ಕರೆಂಟ್ನೂ ಇಲ್ಲ.
ಇಲ್ಲ ನೋಡಿ, ಇಲ್ಲಿ ಡಬ್ಬಿ ನೋಡಿ, ಖಾಲಿನೇ ಅದ, ಕನೆಕ್ಷನ್ ಕೊಟ್ಟಿಲ್ಲ.
ಹಾ. ಇದೆಲ್ಲ ಡೇಟ್ ಡಿಬರ್ ಆಗಿರೋದು. ಇದೆಲ್ಲ ಮಟೀರಿಯಲ್ ಯಾವ ಮಕ್ಕಳಿಗೇನೂ ಕೊಟ್ಟಿಲ್ಲ, ಯಾರಿಗೇನೂ ಕೊಟ್ಟಿಲ್ಲ. ಇವತ್ತು ಸುಮಾರು ಈ Anganwadi ಸ್ಕೂಲಲ್ಲಿ ಏನಪ್ಪಾ ಅಂದ್ರೆ 50 ಮಕ್ಕಳು ಇದಾವೆ. 50 ಮಕ್ಕಳಲ್ಲಿ ಇವತ್ತು 1-1.5 ವರ್ಷ ಆಯ್ತಂತ ಈ ಮಕ್ಕಳಲ್ಲಿ ಇದು ಬೋಧನೆ ಮಾಡ್ಲಾರ್ದ. ತನ್ವೀರ್ ದಸ್ತಾಪುರ್ ಅಂತೇಳಿ ಇವತ್ತ ಕಮಲಾಪುರ ತಾಲೂಕಿನ ಅಪ್ಚಂದ್ ಗ್ರಾಮದಲ್ಲಿ Anganwadi ಕೇಂದ್ರದಲ್ಲಿ ಬಂದಾಗ ಇಲ್ಲಿಂದು ನೋಡಿ, ಇದೆಲ್ಲ ಡೇಟ್ ಡಿಬರ್ ಆಗಿರೋದು. ಇದೆಲ್ಲ ಮಟೀರಿಯಲ್ ಯಾವ ಮಕ್ಕಳಿಗೇನೂ ಕೊಟ್ಟಿಲ್ಲ, ಯಾರಿಗೇನೂ ಕೊಟ್ಟಿಲ್ಲ. ಇವತ್ತು ಸುಮಾರು ಈ Anganwadi ಸ್ಕೂಲಲ್ಲಿ ಏನಪ್ಪಾ ಅಂದ್ರೆ 50 ಮಕ್ಕಳು ಇದಾವೆ. 50 ಮಕ್ಕಳಲ್ಲಿ ಇವತ್ತು 1-1.5 ವರ್ಷ ಆಯ್ತಂತ ಈ ಮಕ್ಕಳಲ್ಲಿ ಇದು ಬೋಧನೆ ಮಾಡ್ಲಾರ್ದ. ಇಲ್ಲಿ ಮಕ್ಕಳಿಗೆ ಒಂದು ಯಾವುದೇ ಊಟ ಮಾಡ್ಕೊಡ್ತಾ ಇಲ್ಲ. ಮತ್ತೇನಪ್ಪಾ ಅಂದ್ರೆ ಇಲ್ಲಿ ಯಾವುದೇ ಬಂದಂತ ಮಟೀರಿಯಲ್ ಕೊಡ್ತಾ ಇಲ್ಲ, ವಾಪಸ್ ಇಲ್ಲೇ ಇಟ್ಕೊಂಡು ವೇಸ್ಟ್ ಮಾಡ್ಕೊತಾ ಇದಾರೆ. ಇಂಪಾರ್ಟೆಂಟ್ ಇದ್ದಿದ್ದು ಮಾರ್ಕೋತಾರೆ, ಇದು ವೇಸ್ಟ್ ಇದ್ದಿದ್ದು ಏನಪ್ಪಾ ಅಂದ್ರೆ ಇದು ನೋಡಿ 2024ರದ ಅದ ಇದು ಡಿಸೆಂಬರ್ 2024ರದ್ದು. ಇವೆಲ್ಲ ನೋಡ್ರಿ ಕರಿ, ಇದು ಇವೆಲ್ಲ ಡೇಟ್ ಎಕ್ಸ್ಪೈರ್ಡ್ ಆಗಿದೆ. ಮುಗಿದ 2-3 ತಿಂಗಳಾಯ್ತು. ಇದು ಬೆಲ್ಲ ಇದೆ, ಇದು ಮುಗಿದ ಕೇಸಿಂದ 2 ತಿಂಗಳಾಯ್ತ್ರಿ. ಇದನ್ನು ಎಕ್ಸ್ಪೈರ್ ಡೇಟ್. ಇದು ಮೇದಾಗ ಮುಗಿದ್ರಿ. ಇವೆಲ್ಲ ಮುಗಿಸ್ಕೊಂಡು ಇಲ್ಲಿ ನೋಡ್ರಿ, ಇಲ್ಲಿ ಅಕ್ಕಿ ಇಷ್ಟು ವೇಸ್ಟ್, ಇವೆಲ್ಲ ಮುಗ್ದಿರೋ ಡೇಟ್ ಇದೆ ಎಲ್ಲ ನೋಡ್ತಾ ಇದೀರಿ ನೀವೆಲ್ಲ. ಇಷ್ಟೊಂದು ಗೌರ್ಮೆಂಟ್ ಅನುಕೂಲ ಮಾಡ್ಕೊಡ್ಲಾಕನು ಇಲ್ಲಿಂದ ಅಧಿಕಾರಿಗಳು ಮತ್ತ ಇದು ಸಂಬಂಧಪಟ್ಟ ಅಧಿಕಾರಿಗಳು, ಇವತ್ತು CDP ಅವರು ಆಗಿರ್ಬೋದು, ಇವತ್ತು ಸೂಪರ್ವೈಸರ್ ಅಂತಿದಾರ, ಮೀನಾಕ್ಷಿ ಮೇಡಮ್ ಅವ್ರು ಅಂತಿದಾರ ಅಂತ, ಅವ್ರು ಯಾವಾಗ್ಲೂ ವಿಸಿಟಿಗೆ ಬರ್ತಾರೆ ಅಂತ ಏನ್ ವಿಸಿಟ್ ಮಾಡ್ಕೊಂಡು ಹೋಗಿದಾರೆ ನೋಡ್ರಿ. ಇದು ಒಂದೊಂದು ವರ್ಷದಿಂದ ಹಿಡಿದು ಎಕ್ಸ್ಪೈರ್ ಡೇಟ್ ಇದೆ, ಮುಗ್ದದ. ಇಲ್ಲಿ ಮಕ್ಕಳಂತೂ ಯಾರು ಬರೋದಿಲ್ಲ ಇಲ್ಲಿ Anganwadi. ಇವ್ರು ಟೀಚರು, Anganwadi ಟೀಚರು ಕೇಳಿದ್ರೆ ಏನಿಲ್ಲ ರೀ, ಇಲ್ಲಿ ಹೆಲ್ಪರ್ ಇಲ್ಲ, ನಾವೇನ್ ಮಾಡಕ್ಕಾಗತ್ತೆ, ಇಲ್ಲಿ ನಾವೆಲ್ಲ ಮಟೀರಿಯಲ್ ಕೊಡ್ತಾ ಇದೀವಿ ಅಂತಾರ. ಇವೆಲ್ಲ ಮಟೀರಿಯಲ್ ಕೊಟ್ರೆ ಇಷ್ಟೊಂದು ವೇಸ್ಟ್ ನೋಡ್ರಿ. ಇದೆಲ್ಲ ಮುಗ್ದಿರೋ ಡೇಟ್ ಇದು ಅಷ್ಟು ನೋಡ್ರಿ. ಇದೆಲ್ಲ ಮುಗಿದ ಕೇಸಿಂದ 3 ತಿಂಗಳ, 4 ತಿಂಗಳ, ಒಂದೊಂದು ವರ್ಷ ಹಿಡಿದು ಮುಗ್ದದ. ಆದ್ರೂ ಇಲ್ಲಿ ಕೇಳೋರು ಯಾರು ಇಲ್ಲ. ಇಲ್ಲಿ ನಮ್ಮ ಹಳ್ಳಿಗಳಲ್ಲಿ ಬರ್ತಕ್ಕಂತ ಮಕ್ಕಳದ ಪಾಲಕರು ಏನಿರ್ತಾರಪ್ಪ ಅಂದ್ರ ಕೂಲಿ ಕೆಲಸ ಮಾಡೋರು ಇರ್ತಾರ. ಅವ್ರಿಗೆ ಯಾವುದೇ ರೀತಿಯಿಂದ ತಿಳುವಳಿಕೆ ಇರಲ್ಲ. ಆದ್ರೆ ಇವ್ರು ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದಾರ, ತಿಂಗಳ ತಿಂಗಳ ವಿಸಿಟ್ ಬರ್ಬೇಕು, ಸೂಪರ್ವೈಸರ್ ಅಂತ ಇರ್ತಾರ. ಒಂದು ಸೂಪರ್ವೈಸರ್ ಅಂದ್ರೆ ಎಷ್ಟು ಹಳ್ಳಿ ಬರ್ತಾವ ಅವ್ರಿಗೆ, ಅವ್ರ ಹಳ್ಳಿ ಒಳಗೆ ವಿಸಿಟ್ ಮಾಡ್ಕೇಸಂದ್ರೆ ಇಲ್ಲಿ ಏನೇನಿದೆ ಅಂತ ನೋಡ್ತಾ ಇಲ್ಲ. ಇವತ್ತು ನೋಡಿ, ಇದು ಕೋಣೆ ಎಂಬುದು ಹೆಂಗಾಗಿದೆ ನೋಡಿ, ಮೊನ್ನೆ ಕಲರ್ ಆಗಿದೆ ಅಂತ ಇದು TP budget ನಿಂತ ಒಂದು ಸುಣ್ಣ ಬಣ್ಣ ಮಾಡಿದಾರಂತೆ. ಈ ಸುಣ್ಣ ಬಣ್ಣ ಯಾವ ತರ ಮಾಡಿದಾರ, ಆ ಪಾಲಿನೂ ಇಲ್ಲಿ ಇದು ತಿಪ್ಪಿ ಪಾಲಾಗಂತದ್ದು. ಇದು ಎಲ್ಲ ನೋಡಿ, ಇದು ಸಾಂಬಾರ್ ಪುಡಿ ಇದೆ. ಇದು 2024ರದ್ದು. ಇದು ಎಕ್ಸ್ಪೈರ್ ಡೇಟ್. ಇದು ಒಂದಲ್ಲ, ಇದು ನೋಡಿ ಅರ್ಧ ಚೀಲ ಇದೆ ಪೂರ್ತಿ. ಇಲ್ಲಿ ನೋಡ್ರಿ ಸರ್, ಇದು ಇವೆಷ್ಟಿದಾವ ನೋಡ್ರಿ, ಇದು ಎಲ್ಲ ಮುಗ್ದಿರೋದು.
ಇಂಥ ಎಲ್ಲಾ ಮುಗಿದು ನಿರ್ಲಕ್ಷ್ಯ ಮಾಡಿದ್ರು ಕೂಡ ಇವ್ರು ಬೇಜವಾಬ್ದಾರಿಯಿಂದ ಮಾತಾಡ್ತಾರ. ನೀವು ಬನ್ನಿ, ನೀವು Anganwadi ಬನ್ನಿ, ನೀವು ಯಾರಿದ್ರೆ ನೋಡ್ತೀನಿ ನಾನು, ನೀವು ಮಾತಾಡ್ತೀನಿ ಅನ್ನೋದು ಒಂದು ನಿರ್ಲಕ್ಷ್ಯದಿಂದ ಮಾತಾಡ್ತಾರ. ಮತ್ತೆ ಒಂದು ದಲಿತ ಓಣಿದಲ್ಲಿದೆ ಅಂತ ಹೇಳಿ ಏನಪ್ಪಾ ಅಂದ್ರೆ ಇವ್ರು ಮೇಲ್ಜಾತಿದವರು, ಇವ್ರ ಮೇಲ್ಜಾತಿ ಒಂದು ಜಾತಿ ಭೇದವಾಗಿ ನಮ್ಮ ದಲಿತ ಮಕ್ಕಳಿಗೆ ಒಂದು ಅನ್ಯಾಯ ಮಾಡಿ ನಮ್ಮ ದಲಿತ ಮಕ್ಕಳು ಹೊಟ್ಟೆ ಮ್ಯಾಗ ಹುಡ್ದಿ ಇವತ್ತು ಗೌರ್ಮೆಂಟ್ ಬರ್ತಕ್ಕಂಥ ಫೆಸಿಲಿಟಿಯನ್ನು ನಾಶ ಮಾಡಿ ಇವತ್ತು ಬರ್ಬಾರ್ದು ಮಾಡಿದ್ರೆ ನಾವು ತಿಪ್ಪಿ ಪಾಲೆ ಮಾಡ್ತೇವೆ. ದಲಿತರಿಗೆ ನಾವು ಯಾವುದೇ ರೀತಿಯಿಂದ ಉಜ್ಜುವ ಮಾಡಲ್ಲ ಅಂತ ಒಂದು ನೇರವಾದ ರೀತಿಯಿಂದ ಮಾಡಿದ್ದೆ ಇದು. ಇದು ನೋಡಿ ನೀವು ಪ್ರಾಮಾಣಿಕತೆ ಏನಿದು. ಇವತ್ತು ಇಷ್ಟೇ ಎಲ್ಲ ನಮ್ಮ ದಲಿತರ ಮಕ್ಕಳಿಗೆ, ಇಲ್ಲಿ ಬರ್ತಕ್ಕಂಥ ಮಕ್ಕಳಿಗಾಗ್ಲಿ, ಇಲ್ಲಿ ಬರ್ತಕ್ಕಂಥ ಕುಟುಂಬದವರಿಗಾಗ್ಲಿ ಇದು ಕೊಟ್ರೆ ಊಟ ಮಾಡ್ಕೊಂಡು ಇರ್ತಿದ್ರು. ಇದೆಲ್ಲ ವೇಸ್ಟ್. ಇದೆಲ್ಲ ದಲಿತರು ಮುಂದಾಗ್ಬಾರ್ದು ನಾವು. ಇವ್ರಿಗೆ ಯಾಕೆ ಈ ತರ ಜಾಬ್ ಕೊಟ್ಟಿರೋದು? ಅದಕ್ಕೆ ಗೌರ್ಮೆಂಟ್ ಜಾಬ್ ಕೊಟ್ಟು ನಿರ್ಲಕ್ಷ್ಯದಿಂದ ನೀವು ಕೆಲಸ ಮಾಡ್ಬೇಕಾಗಿತ್ತು, ಯಾಕೆ ಮಾಡ್ತಾ ಇಲ್ಲ ನೀವು? ಇವತ್ತು ನಿಮ್ಗೆ ಬರ್ತಕ್ಕಂಥ ಒಂದು ಸೂಪರ್ವೈಸರ್ ಹೆಣ್ಮಕ್ಳು ಇರ್ಬೋದು, ಅವ್ರಿಗೆ ಕಾನೂನು ಚೌಕಟ್ಟದಾಗ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಗೌರ್ಮೆಂಟ್ ಅಧಿಕಾರಿ. ಅವ್ರು ಒಂದ್ ಹೆಣ್ಮಕ್ಳಾದ್ರೇನು ಗಂಡ್ಸ್ ಮಕ್ಕಳಾದ್ರೇನು, ನೀವು ಹೆಣ್ಮಕ್ಳು ಯಾವ ತರ ಮಾತಾಡ್ತೀರಿ, ಈ ತರ ಮಾತಾಡ್ತೀರಿ. ನೀವೇನ್ ಮಾಡ್ತಾ ಇದೀರಿ ಇಲ್ಲಿ? ಇಷ್ಟೊಂದು ನೋಡಿ, ಇದು ಅಕ್ಕಿ ಇಷ್ಟು ವೇಸ್ಟ್. ಇದು ನೋಡಿ, ಇದು ರವಾ ಇಷ್ಟೊಂದು ವೇಸ್ಟ್. ಇವೆಲ್ಲ ಮುಗಿದಿರೋದು, ಇದು ಅರ್ಧ ಅರ್ಧ ಕ್ವಿಂಟಲ್ ಮಟೀರಿಯಲ್ ಇದು. ಸಾಂಬಾರ್ ಪುಡಿ ಆಗ್ಲಿ, ಇದೇನದ ಇದು ಕೇಳಿದ್ರಿ ಏನಂತಾರ್ರಿ?
ಹಾ, ಏನಂತಾರ ಮಕ್ಕಳೇ ಬರ್ಲಂತ ಇವ್ರು ಒಳ್ಳಲೆ ಮಕ್ಳು ಬರಲ್ರಿ. ಯಾ ಮಾಡ್ತಿ?
ಹಾ ರೀ.
ಒಟ್ಟು ನಾವ್ ಅಂತೇವ್ ಅನ್ನದ ನಮಗ್ ಪರವಾಗಿಲ್ಲ, ಮಕ್ಳು ಸಾಲಿ ಕಲೀಲಿ ಅಂತೇವ್.
ಹಾ,
ಅನ್ನೋದು ನಮ್ಗೇನ್ ಅಗತ್ಯ ಇಲ್ಲಪ್ಪ, ಮಕ್ಳು ಸಾಲಿ ಕಲ್ಸಂತೇವ್.
ಹೌದು ಹೌದು.
ಆ ಗೌಡ್ತಿ ಒಟ್ಟು ಸಾಲಿ ಒಳ್ಳಲ್ ಒಂದಿನ ಒಳ್ಳಲ್ ನೋಡ.
ಹಾ ರೀ.
ಒಳ್ಳಲ್ ಅಂತಾಳಕಿ.
ಹಾ ರೀ.
ಆಕಿ ಹೆಲ್ಪರ್ ಎಲ್ಲ ಈಕಿ ಕಲಸ್ ಹೋಗಂಗ. ಈ ಹೊಲ್ಯಾರ್ಗ ನಾ ಎಲ್ಲಿ ಒಳ್ಳೆ ಗಂಗಾ ಪಾಟೀಲ್ ಯಪ್ಪ ಎಷ್ಟ್ ದಿನ ಆಕಿ ಹೆಲ್ಪರ್ತಿ?
ಹಾ
ಮನಿ ಗಂಗಾ ತಂದು ಉಂಡಾರು ಮಕ್ಕಳು.
ಹಾ ರೀ.
ಒಂದಿನ ನಾವ್ ಕೇಳಿದ್ರೆ ನೀ ಗಂಗಾ ನಮ್ಮ ಮಕ್ಕಳು ಕೊಡಲ್ಲ.
ಅವ್ರ ಮಂದಿಗೆ ಆದ್ರೆ ಗಂಗಾಳ ಕೊಡವ್ರಿ, ನಮ್ಮ ಮಂದಿಗೆ ಆದ್ರೆ ಗಂಗಾಳ ಕೊಡತ್ತಿದ್ರಿ.
ಹಾ, ನಮ್ಮ ಮನೇನು ತೊಗೊಂಡ್ ಬಾ ಅವ್ರು.
ಹಾ,
ಹಿಂಗ್ ಮಾಡಿ ಕೆಸಂದ್ರ ಹೋಗ್ಯಾಳ. ಈಗ ಅದೇ ಗುಣ ಈಗ ಆಕಿ ಟೀಚರ್ ತೀರ್ತಾಳ. ಏನ್ ಮಾಡ್ತೇಪ್ಪ ಹೇಳ ನೋಡ್ರಿ, ನಮ್ಮಂತವ್ರು ಹೇಳೋರು ಏನ್ ಮಾಡ್ಬೇಕು?
ನಮ್ಮ Anganwadi ಬಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ಟು, ಒಳ್ಳೆ ಬರ್ತಕ್ಕಂಥ ಗೌರ್ಮೆಂಟ್ ಫೆಸಿಲಿಟಿಯನ್ನು ಕೊಟ್ಟು ನಮ್ಮ ಮಕ್ಕಳಿಗೆ ಒಳ್ಳೆ ನ್ಯಾಯ ಒದಗಿಸ್ಕೊಡ್ಬೇಕಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಕೂಡಲೇ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪಾರ್ಟಿಗೆ ಬಂದು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಿಮಗೆ ಕೇವಲ ಒಂದ್ 2-3 ದಿವಸ ಟೈಮ್ ಕೊಡ್ತೇವೆ. ಇದ್ರ ಸಂಬಂಧಪಟ್ಟ ಯಾರಿಂದ ತಪ್ಪಾಗಿದೆ ಅನ್ನೋದು ಇವತ್ತು ಜಾತಿವಾದಿಯನ್ನು ಮುಳುಗಿದೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದ್ರೂ ಕೂಡ ಇವತ್ತು ಇವ್ರು ತಿಳುವಳಿಕೆ ಇದ್ದರು, ಒಂದು ಗೌರ್ಮೆಂಟ್ ಸಂಬಳ ತಗೋತಕ್ಕಂತ ವ್ಯಕ್ತಿಗಳು ಇವರು ಜಾತಿವಾದಿ ಮಾಡಿ ಇವತ್ತು ದಲಿತರಿಗೆ ಇಷ್ಟು ಅನ್ಯಾಯ ಮಾಡಿ ಇವತ್ತು ಪಾಲಿ ಆಗ್ಲಕ್ಕಂತ ನೋಡ್ರಿ ಮಾಲ್ ಎಷ್ಟು ಇರ್ತದ. ಇನ್ನೊಂದು ಇಷ್ಟೊಂದು ಅಕ್ಕಿ, ಅರ್ಧ ಕ್ವಿಂಟಲ್ ಇಲ್ಲ ಅಕ್ಕಿ, ಅರ್ಧ ಕ್ವಿಂಟಲ್ ಇಲ್ಲ ಅಕ್ಕಿ ಇದಾವೆ. ಇದು ರವಾ ನೋಡಿ, ಇಲ್ಲಿ ರವಾ ಎಷ್ಟು, ಇದು ಒಟ್ಟು ನಾಶ ಹೋಗಿದೆ. ಇದೆಲ್ಲ ಇದನ್ನ ನೋಡಿ, ಇದೆಲ್ಲ ಡೇಟ್ ಮುಗಿದಿರೋದೆ. ಇದೆಲ್ಲ ಇಟ್ಕೊಂಡು ಏನ್ ಮಾಡ್ತಾ ಇದಾರೆ ಇವರು? ಇದು ಡೇಟ್ ಮುಗಿದಿರೋದು. ಇಂಥ ಒಳ್ಳೆ ಒಳ್ಳೆ ಕ್ವಾಲಿಟಿ ಗೌರ್ಮೆಂಟ್ ಇಂದ ಬರ್ತಕ್ಕಂಥ ಫೆಸಿಲಿಟಿಗಳನ್ನು ಇವತ್ತು ಮಕ್ಕಳಿಗೆ ಬಂದಂತ ಫೆಸಿಲಿಟಿಗಳನ್ನು ಇವ್ರು ಡೇಟ್ ಮುಗಿಸಿಬಿಟ್ಟು ಇವತ್ತು ಒಂದು ಒಳ್ಳೆ ಒಳ್ಳೆ ಎಣ್ಣೆ ಆಗ್ಲಿ, ಬ್ಯಾಳಿ ಆಗ್ಲಿ, ಸಕ್ಕರೆ ಆಗ್ಲಿ, ಒಳ್ಳೆ ಫುಡ್ ಇವತ್ತು ತೊಗರಿ ಬ್ಯಾಳಿ ಬರ್ಬೇಕು, ಹೆಸರು ಬ್ಯಾಳಿ ಬರ್ಬೇಕು, ಧಾನ್ಯಗಳು ಎಲ್ಲಾ ರೀತಿಯಿಂದ ಬಂದಿರೋದು ಇಂಪಾರ್ಟೆಂಟ್ ಇದ್ದಿರೋದು ಮಾರ್ಕೊಂಡು ಎಲ್ಲ ಕಮ್ಮಿ ರೇಟ್ ಇದ್ದಿರೋದು ಇಲ್ಲಿ ಇಟ್ಟಿಕೇಶನ್ ಡೇಟ್ ಮುಗಿದಿರೋದು ನೋಡಿ. ಎಲ್ಲ ಒಂದು ವರ್ಷ ಆಯ್ತದೆ ಡೇಟ್ ಮುಗಿದ. ಇಷ್ಟು ನಿರ್ಲಕ್ಷ್ಯದಿಂದ ಇವರು ಜವಾಬ್ದಾರಿ ನಿರ್ಲಕ್ಷ್ಯ ಮಾಡ್ಕೊಂಡು ಇವತ್ತು ಒಂದು ಡ್ಯೂಟಿ ಮೇಲೆ ಪೇಮೆಂಟ್ ತಗೋತಾ ಇದ್ರು. ಇದು ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅನ್ನೋದೇ ದೊಡ್ಡ ಕ್ವಶನ್ ಆಗಿದೆ ನಮ್ದು. ಇವತ್ತು ಕೂಡಲೇ ನೀವು ಗಮನ ಹರಿಸಬೇಕು.
ಇವತ್ತಿನ ಸ್ಪಾಟಿಗೆ ಬಂದು ನಿರ್ಲಕ್ಷ್ಯ ಮಾಡಲಾದ್ರೆ ಸ್ಪಾಟಿಗೆ ಬಂದು ಇದಕ್ಕೆ ಕ್ರಮ ಕೈಗೊಂಡು ಇವತ್ತಿನ ಅನ್ಯಾಯ ಯಾರು ಮಾಡಿದಾರ ಅವ್ರು ಕೂಡಲೇ ಅದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಅವ್ರು ಕೂಡಲೇ ಅಮಾನತುಗೊಳಿಸಬೇಕು. ಇದು ಸಂಬಂಧಪಟ್ಟ ಅಧಿಕಾರಿಗಳು ನೀವು ಮಾಡಿದಂದ್ರೆ ಮುಂದೆ ಬರ್ತಕ್ಕಂಥ ಹೊಣೆಗಾರಿಕೆ ಎಲ್ಲಾ ನಮ್ಮ ದಲಿತ ಮಕ್ಕಳಿಗೆ ಹೊಣೆಗಾರ ನೇರವಾಗಿ ನೀವೇ ಆಗ್ತೀರ ಅಂತೇಳಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಚನ್ವೀರ್ ದಸ್ತಾಪುರ.
ಹಂಗೆ ಮಾಡಿ ಎಷ್ಟು ಸಲ.